ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಮ್ಮ ತೋಟದಲ್ಲಿ ತೆಂಗಿನಕಾಯಿ ಕೊಯ್ಯೋದಕ್ಕೆ ಅಂತ ಬಂದಿದ್ದಾರೆ. ನಮ್ಮ ತೋಟದಲ್ಲಿ ನಾವು ಎಳ್ನೀರಿಗೆ ಅಂತ ಕೊಡೋದೇ ಇಲ್ಲ, ತೆಂಗಿನಕಾಯಿಗೆ ನಾವು ಮಾತಾಡಿ ಕೊಡೋದು, ಕಾಯಿಗೆ ಕೊಡೋದು. ನಾವು ವ್ಯಾಪಾರಸ್ಥರಿಗೆ ನಾವು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೊಡೋದು. ಫೆಬ್ರವರಿ ತಿಂಗಳಿಂದ ನವಂಬರ್ ಎಂಡ್ವರೆಗೂ ನಾವು ಅವರಿಗೆ ಟೈಮ್ ಕೊಟ್ಟಿರ್ತೀವಿ. ಫೆಬ್ರವರಿಯಿಂದ ಅವರು ಕೊಯ್ಲು ಸ್ಟಾರ್ಟ್ ಮಾಡ್ತಾರೆ. ಎರಡು ತಿಂಗಳಿಗೆ ಒಂದು ಸಾರಿ ಫಸಲು ಬರುತ್ತೆ, ಅವಾಗ ಬಂದು ತೆಂಗಿನಕಾಯಿ ಕೊಯ್ಕೊಂಡು ಹೋಗ್ತಾರೆ. ಆದರೆ ಈ ಸಾರಿ ಮಾತ್ರ ತೆಂಗಿನಕಾಯಿ ಫಸಲು ಮಾತ್ರ ತುಂಬ ಕಮ್ಮಿನೇ ಇತ್ತು. ನಮ್ಮ ತೋಟದಲ್ಲಿ ಅಷ್ಟೇ ಅಲ್ಲ, ನಮ್ಮೂರಿನ ಸುತ್ತಮುತ್ತ ತೋಟಗಳಲ್ಲಿ ಕೂಡ ಕಡಿಮೆನೇ ಇತ್ತು ಫಸಲು. ನಮ್ಮೂರಿರೋದು ಶಿರಾ ತಾಲೂಕು. ಆದರೆ ನಿಮ್ಮ ಕಡೆ ಎಲ್ಲ ಫಸಲು ಎಷ್ಟಿದೆ ಅನ್ನೋದು ನನಗೆ ಗೊತ್ತಿಲ್ಲ. ನಮ್ಮ ತೋಟದಲ್ಲಿ ನೂರು ತೆಂಗಿನ ಮರಗಳಿವೆ. ಅವು ನಮ್ಮ ಅಡಿಕೆ ತೋಟದ ಸುತ್ತ ಇದೆ. ಇನ್ನೊಂದು ತೆಂಗಿನ ತೋಟ ಇದೆ, ಅದು ತುಂಬ ಚಿಕ್ಕ ಮರಗಳು, ಆರು ಆರೂವರೆ ವರ್ಷ ಆಗಿದೆ ಅಷ್ಟೇ. ಅದರಲ್ಲೂ ಕೂಡ ಫಸಲು ಕಡಿಮೆ ಇರೋದ್ರಿಂದ ನಾವು ಯಾರಿಗೂ ವ್ಯಾಪಾರಸ್ಥರಿಗೆ ಕೊಡಲಿಲ್ಲ. ನಾವೇ ತೆಂಗಿನಕಾಯಿನೆಲ್ಲ ಕೊಯ್ದುಬಿಟ್ಟು ಪೀಸ್ ಲೆಕ್ಕ ಮಾರಿದ್ವಿ. ಒಂದು ಪೀಸ್ ಬಂದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿವರೆಗೂ ನಾವು ಮಾರಾಟ ಮಾಡಿದ್ದೀವಿ. ದಸರಾ ಮತ್ತು ದೀಪಾವಳಿಯಲ್ಲಂತೂ ನಾವು ಮೂವತ್ತು ರೂಪಾಯಿಗೆ ಕಮ್ಮಿ ಕೊಟ್ಟೇ ಇಲ್ಲ. ನಿಮ್ಮ ಕಡೆ ಎಷ್ಟಿದೆ ಅಂತ ನಂಗೆ ಗೊತ್ತಿಲ್ಲ ರೇಟು. ಆ ತೋಟದಲ್ಲಿ ಇನ್ನೂರು ಚಿಕ್ಕ ಮರಗಳಿವೆ, ಆರು ಆರೂವರೆ ವರ್ಷದ್ದು. ಈ ಸಾರಿ ಮಾತ್ರ ಫಸಲು ತುಂಬ ಚೆನ್ನಾಗಿದೆ ಆ ತೋಟದಲ್ಲಿ. ಈ ತೋಟದಲ್ಲೂ ಕೂಡ ತುಂಬ ಚೆನ್ನಾಗಿ ಅರಳು ಕಟ್ಟಿದೆ. ಈ ಸಾರಿ ಈ ವರ್ಷದ್ದು ಕೊನೆ ಕೊಯ್ಲು ಇವತ್ತು. ಇವರು ಕೊಯ್ಕೊಂಡು ಹೋದರೆ ಈ ವರ್ಷದ್ದು ಮುಗೀತು ಟೈಮು. ಮುಂದಿನ ಸಾರಿಗೆ ನಾವು ಫೆಬ್ರವರಿಗೆ ನಾವು ಮಾತಾಡಿ ಕೊಡೋದು. ಈಗ ತೆಂಗಿನಕಾಯಿ ಎಲ್ಲ ಕೊಯ್ಯೋದೆಲ್ಲ ಮುಗೀತು, ಲೋಡ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸನೇ ಮುಗ್ದೋಯ್ತು, ಲೋಡ್ ಆಯಿತು. ಈಗ ಇವರು ಮನೆ ಕಡೆ ಹೊರಟರು. ಹೋಗ್ಬೇಕಾದ್ರೆ ಹೇಳ್ತಾ ಇದ್ರು, ಮುಂದಿನ ವರ್ಷವೂ ಕೂಡ ನಮಗೆ ಈ ತೋಟ ಕೊಡಬೇಕು ಅಂತ ಹೇಳಿ ಹೊರಟಿದ್ದಾರೆ.